ಎಸ್ republic Kannada ದಲ್ಲಿ ಈ ಹೊತ್ತಿನ ಅತಿ ದೊಡ್ಡ ಸುದ್ದಿ ಇದು. ಕುಕ್ಕರ್ ಬ್ಲಾಸ್ಟ್ ಕೇಸ್ಗೆ ಸಂಬಂಧಪಟ್ಟಂತೆ isis ಮಾಡ್ಯೂಲ್ ದೃಢ. ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಹತ್ತೊಂಬತ್ತರಂದು ಮಂಗಳೂರಿನ ಕಂಕನ ನಾಡಿಯಲ್ಲಿ ಈ ಕೃತ್ಯವನ್ನ ಮಾಡಲಿಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗ್ತಾ ಇತ್ತು. ಆಟೋದಲ್ಲಿ ಕುಕ್ಕರ್ ಬಾಂಬ್ ಸಾಗಿಸುವಂತಹ ಒಂದು ಪ್ಲಾನ್ ಕೂಡ ಹಾಕಿದಾಗಿತ್ತು. ಉಗ್ರರಿಂದ ಹಣಕಾಸು ವ್ಯವಹಾರಕ್ಕೆ ಕ್ರಿಪ್ಟೋ ಕರೆನ್ಸಿಯನ್ನ ಬಳಕೆ ಮಾಡಿದ್ದಾರೆ ಅಂತ ತನಿಖೆಯಲ್ಲಿ ಈಗ ಬಟ ಬಯಲಾಗಿದೆ. ಭಯಾನಕ ಸಂಗತಿಗಳು ಕೂಡ ಇದೀಗ ಕ್ರಿಪ್ಟೋ ಕರೆನ್ಸಿ ಮೂಲಕ ಎರಡು ಪಾಯಿಂಟ್ ಒಟ್ಟು ಎರಡು ಪಾಯಿಂಟ್ ಎಂಟು ಆರು ಲಕ್ಷ ರೂಪಾಯಿ ಠೇವಣಿಯನ್ನ ಮೂಡಲಾಗಿತ್ತು ಉಗ್ರರ ಹಣಕಾಸು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ. ಈ ಕುರಿತು ಸ್ಫೋಟಕ ಸಂಗತಿಯನ್ನ NIA ಹಾಗೂ ED ಅಧಿಕಾರಿಗಳು ತಮ್ಮ ತನಿಖೆಯಲ್ಲಿ ಬೆಚ್ಚಿ ಬೀಳಿಸುವಂತಹ ಸ್ಫೋಟಕ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಾದೇಶ್, ಇಂಥದ್ದೊಂದು ಪ್ರಶ್ನೆ, ಇಂಥದ್ದೊಂದು ಅನುಮಾನ ಮೊದಲೇ ಕಾಡಿತ್ತು. ಅವ್ರ ಅಸಲಿ ಪ್ಲಾನ್ ಏನಿತ್ತು? ಕುಕ್ಕರ್ ಬ್ಲಾಸ್ಟ್ ಎಲ್ಲೋ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಆತ ತೆಗೆದುಕೊಂಡು ಹೋಗ್ತಾ ಇದ್ದ ಅನ್ನುವಂಥದ್ದಂತೂ ದೃಢ. ಈಗ ED ಹಾಗೂ NIA ತನಿಖೆ ಏನ್ ಹೇಳ್ತಾ ಇದೆ, ತನಿಖೆಯಲ್ಲಿ ಯಾವೆಲ್ಲ ಅಂಶಗಳು ಬಯಲಾಗಿದೆ, ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ ಮಾದೇಶ್.
ಅಶ್ವಿನಿ, ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಹತ್ತೊಂಬತ್ತರಂದು ಒಂದು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಅಂದ್ರೆ ಶಾರಿಕ್ ಅನ್ನುವಂತ ಒಬ್ಬ ಉಗ್ರ ಏನಿದ್ದಾನೆ, ಈತ ಆಟೋದಲ್ಲಿ ಕುಕ್ಕರ್ ಬಾಂಬ್ ಅನ್ನ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ, ಅದನ್ನ ಸಾಗಿಸುವಂತ ಸಂದರ್ಭದಲ್ಲಿ ಆಟೋಮೆಟಿಕ್ ಅದು ಬ್ಲಾಸ್ಟ್ ಆಗುವಂತ ಕೆಲಸವನ್ನು ಮಾಡಿತ್ತು. ಆ ಒಂದು ಬ್ಲಾಸ್ಟ್ ನ ಹಿಂದೆ ಯಾರಿದ್ದಾರೆ, ಅವರ ಟಾರ್ಗೆಟ್ ಏನಾಗಿತ್ತು, ಉಗ್ರರ ಒಂದು ಸಂಚು ಏನಾಗಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ NIA ಅಧಿಕಾರಿಗಳು ಕಳೆದ ಮೂರು ವರ್ಷಗಳಿಂದಲೂ ಕೂಡ ಇಂಚಿಂಚು ತನಿಖೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ತನಿಖೆ ವೇಳೆ ಸಾಕಷ್ಟು ವಿಚಾರಗಳನ್ನ ಅಜಂಪ್ಷನ್ ಮಾಡುವಂತ ಕೆಲಸ ಆಗಿತ್ತು. ಅಂದ್ರೆ ಆ ಒಂದು ಬಾಂಬ್ ಬ್ಲಾಸ್ಟ್ ನಡೆದಂತ ಸಂದರ್ಭದಲ್ಲಿಯೇ ಎಲ್ಲ ಒಂದ್ ಕಡೆ ಮಂಗಳೂರಿನಲ್ಲಿರುವಂತ, ಮಂಗಳೂರು ಕಡೆ ಕರಾವಳಿ ಭಾಗದಲ್ಲಿರುವಂತ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡಿದ್ರ ಉಗ್ರರು ಅನ್ನುವಂತ ಒಂದಷ್ಟು ಅನುಮಾನಗಳಿತ್ತು. ಆ ಒಂದು ಅನುಮಾನಗಳಿಗೆ ಸಂಬಂಧಪಟ್ಟಂತೆ NIA ಅಧಿಕಾರಿಗಳು ತನಿಖೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಈಗ ತನಿಖೆ ವೇಳೆ ಸ್ಫೋಟಕ ವಿಚಾರಗಳು ಪತ್ತೆಯಾಗಿದೆ. ಊಹೆ ಮಾಡಿದಂತೆ dharmasthala ಮಂಜುನಾಥ ಟೆಂಪಲ್ ಹಾಗೂ ಕದ್ರಿ ದೇವಸ್ಥಾನಗಳು ಇಲ್ಲಿ ಟಾರ್ಗೆಟ್ ಆಗಿದ್ವು. isis ಉಗ್ರರ ಒಂದು ನಿಯೋಜಿತೆಯಿಂದ, ಅಂದ್ರೆ ಅವರ ಒಂದು ಪ್ಲಾನ್ ಇಂದ ಈ ಒಂದು ಸ್ಫೋಟವನ್ನ ನಡೆಸೋದಕ್ಕೆ ಪ್ಲಾನ್ ನಡೆದಿತ್ತು ಅನ್ನುವಂತ ಸ್ಫೋಟಕ ವಿಚಾರ ಈಗ NIA ಅಧಿಕಾರಿಗಳ ತನಿಖೆ ವೇಳೆ ಗೊತ್ತಾಗಿದೆ. ಆದ್ರೆ ಆ ಒಂದು ಸಂದರ್ಭದಲ್ಲಿ ಶಂಕಿತ ಉಗ್ರ ಮೊಹಮ್ಮದ್ ಮೊಹಮ್ಮದ್ ಶಾರಿಕ್ ಅನ್ನತನ ಈತನ ಮೂಲಕ ಸ್ಫೋಟಿಸೋದಕ್ಕೆ isis ಉಗ್ರರು ಒಂದಷ್ಟು ವಿಚಾರಗಳನ್ನ ಅವರಿಗೆ ಟಾರ್ಗೆಟ್ ಅನ್ನ ನೀಡಲಾಗಿತ್ತು ಅನ್ನುವಂತ ವಿಚಾರ ಈಗಾಗಲೇ NIA ಅಧಿಕಾರಿಗಳ ತನಿಖೆ ವೇಳೆ ಗೊತ್ತಾಗಿತ್ತು. ಈಗ ಬಂದಿರುವಂತ ಸ್ಫೋಟಕ ವಿಚಾರ ಏನಂದ್ರೆ, ಖಂಡಿತವಾಗ್ಲೂ ಕೂಡ ಹಿಂದೂಗಳ ದೇವಾಲಯವನ್ನ ಉಗ್ರರು ಟಾರ್ಗೆಟ್ ಮಾಡಿದ್ರು. isis ಮೂಲದ ಉಗ್ರರಿಂದ ಈ ಒಂದು ಟಾರ್ಗೆಟ್ ಅನ್ನ ಶಾರಿಕ್ ಮತ್ತೆ ಬೇರೆ ಮತ್ತಿತರ ಆರೋಪಿಗಳಿಗೆ, ಮತ್ತಿತರ ಶಂಕಿತ ಉಗ್ರರಿಗೆ ಟಾರ್ಗೆಟ್ ಅನ್ನ ನೀಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಗಿತ್ತು. ಆ ಒಂದು ಪ್ಲಾನ್ ಮಧ್ಯದಾರಿಯಲ್ಲೇ ಬಾಂಬ್ ಅನ್ನ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಬ್ಲಾಸ್ಟ್ ಆಗಿ ಫೇಲ್ ಆಗಿತ್ತು ಅನ್ನುವಂಥದ್ದು ಈಗ NIA ಅಧಿಕಾರಿಗಳ ತನಿಖೆ ವೇಳೆ ಗೊತ್ತಾಗಿದೆ. ಈಗಾಗಲೇ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ NIA ಅಧಿಕಾರಿಗಳು ತನಿಖೆಯನ್ನ ತೀವ್ರಗೊಳಿಸ್ತಿದ್ದಾರೆ. ಈಗಾಗಲೇ ಆರೋಪಿಗಳನ್ನ ಬಂಧಿಸಿ ಅವರ ವಿರುದ್ಧ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡುವಂತ ಕೆಲಸವನ್ನ NIA ಅಧಿಕಾರಿಗಳು ಮಾಡಿದ್ರು. ಆದ್ರೆ ಮುಂದಿನ ಹಂತದಲ್ಲಿ ಇವರ ಮೇಲಿನ ಲೇಯರ್ ಏನಿದೆ, ಇನ್ಯಾರು ಶಂಕಿತರು ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತೀವ್ರ ತನಿಖೆಯನ್ನ ಈಗಾಗಲೇ NIA ಅಧಿಕಾರಿಗಳು ಮುಂದುವರಿಸಿದ್ದಾರೆ. ಇಲ್ಲಿ ಶಂಕಿತ ಉಗ್ರರ ಉಗ್ರರ ಒಂದು ಟಾರ್ಗೆಟ್ ಏನಾಗಿತ್ತು, isis ಇದಕ್ಕೂ ಲಿಂಕ್ ಇರುವಂತದ್ದು ಕನ್ಫರ್ಮ್ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸಿದಂತ ಸಂದರ್ಭದಲ್ಲಿ ಇದರ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನವೆಂಬರ್ ನಲ್ಲಿ ಮಂಗಳೂರಿನಲ್ಲಿ ನಡೆದಿದ್ದಂತ ಕುಕ್ಕರ್ ಬ್ಲಾಸ್ಟ್ ನ ಹಿಂದೆ, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ನ ಹಿಂದೆ isis ಉಗ್ರರ ಒಂದು ಕೈವಾಡ ಇರೋದು ಈಗ ತನಿಖೆ ವೇಳೆ ಕನ್ಫರ್ಮ್ ಆಗಿದೆ.
Okay
ಹೀಗಾಗಿ ಮತ್ತಷ್ಟು ತನಿಖೆಯನ್ನ ಚುರುಕುಗೊಳಿಸುವಂತ ಕೆಲಸವನ್ನ NIA ಅಧಿಕಾರಿಗಳು ಮಾಡಿದ್ದಾರೆ. ಈಗಾಗಲೇ ಹಿಂದೂ ದೇವಾಲಯಗಳನ್ನ ಅವರು ಟಾರ್ಗೆಟ್ ಮಾಡಿದ್ರು ಅನ್ನುವಂಥದ್ದು ಕೂಡ ಖಚಿತವಾಗಿದೆ. ಸದ್ಯಕ್ಕೆ NIA ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. Ashwini.
right Madesh, thank you so much ಡೀಟೇಲ್ಸ್ಗೆ. ಕರಾವಳಿಯಲ್ಲಿ isis ರಕ್ಕಸರ ನೆರಳು. ಈ ಹಿಂದೆ ಕುಕ್ಕರ್ ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲೂ ಕೂಡ ಅಸಲಿ ಪ್ಲಾನ್ ಏನಾಗಿತ್ತು, ಈತನ ಅಸಲಿ ಪ್ಲಾನ್ ಎಲ್ಲಿ ಬ್ಲಾಸ್ಟ್ ಮಾಡೋದಾಗಿತ್ತು ಅನ್ನುವಂತ
ಎಸ್ republic Kannada ದಲ್ಲಿ ಈ ಹೊತ್ತಿನ ಅತಿ ದೊಡ್ಡ ಸುದ್ದಿ ಇದು. ಕುಕ್ಕರ್ ಬ್ಲಾಸ್ಟ್ ಕೇಸ್ಗೆ ಸಂಬಂಧಪಟ್ಟಂತೆ isis ಮಾಡ್ಯೂಲ್ ದೃಢ. ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಹತ್ತೊಂಬತ್ತರಂದು ಮಂಗಳೂರಿನ ಕಂಕನ ನಾಡಿಯಲ್ಲಿ ಈ ಕೃತ್ಯವನ್ನ ಮಾಡಲಿಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗ್ತಾ ಇತ್ತು. ಆಟೋದಲ್ಲಿ ಕುಕ್ಕರ್ ಬಾಂಬ್ ಸಾಗಿಸುವಂತಹ ಒಂದು ಪ್ಲಾನ್ ಕೂಡ ಹಾಕಿದಾಗಿತ್ತು. ಉಗ್ರರಿಂದ ಹಣಕಾಸು ವ್ಯವಹಾರಕ್ಕೆ ಕ್ರಿಪ್ಟೋ ಕರೆನ್ಸಿಯನ್ನ ಬಳಕೆ ಮಾಡಿದ್ದಾರೆ ಅಂತ ತನಿಖೆಯಲ್ಲಿ ಈಗ ಬಟ ಬಯಲಾಗಿದೆ. ಭಯಾನಕ ಸಂಗತಿಗಳು ಕೂಡ ಇದೀಗ ಕ್ರಿಪ್ಟೋ ಕರೆನ್ಸಿ ಮೂಲಕ ಎರಡು ಪಾಯಿಂಟ್ ಒಟ್ಟು ಎರಡು ಪಾಯಿಂಟ್ ಎಂಟು ಆರು ಲಕ್ಷ ರೂಪಾಯಿ ಠೇವಣಿಯನ್ನ ಹೂಡಲಾಗಿತ್ತು ಉಗ್ರರ ಹಣಕಾಸು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ. ಈ ಕುರಿತು ಸ್ಫೋಟಕ ಸಂಗತಿಯನ್ನ NIA ಹಾಗೂ ED ಅಧಿಕಾರಿಗಳು ತಮ್ಮ ತನಿಖೆಯಲ್ಲಿ ಬೆಚ್ಚಿ ಬೀಳಿಸುವಂತಹ ಸ್ಫೋಟಕ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಾದೇಶ್, ಇಂಥದ್ದೊಂದು ಪ್ರಶ್ನೆ, ಇಂಥದ್ದೊಂದು ಅನುಮಾನ ಮೊದಲೇ ಕಾಡಿತ್ತು. ಅವ್ರ ಅಸಲಿ ಪ್ಲಾನ್ ಏನಿತ್ತು? ಕುಕ್ಕರ್ ಬ್ಲಾಸ್ಟ್ ಎಲ್ಲೋ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಆತ ತೆಗೆದುಕೊಂಡು ಹೋಗ್ತಾ ಇದ್ದ ಅನ್ನುವಂಥದ್ದಂತೂ ದೃಢ. ಈಗ ED ಹಾಗೂ NIA ತನಿಖೆ ಏನ್ ಹೇಳ್ತಾ ಇದೆ, ತನಿಖೆಯಲ್ಲಿ ಯಾವೆಲ್ಲ ಅಂಶಗಳು ಬಯಲಾಗಿದೆ, ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ ಮಾದೇಶ್.
ಅಶ್ವಿನಿ, ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಹತ್ತೊಂಬತ್ತರಂದು ಒಂದು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಅಂದ್ರೆ ಶಾರಿಕ್ ಅನ್ನುವಂತ ಒಬ್ಬ ಉಗ್ರ ಏನಿದ್ದಾನೆ, ಈತ ಆಟೋದಲ್ಲಿ ಕುಕ್ಕರ್ ಬಾಂಬ್ ಅನ್ನ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ, ಅದನ್ನ ಸಾಗಿಸುವಂತ ಸಂದರ್ಭದಲ್ಲಿ ಆಟೋಮೆಟಿಕ್ ಅದು ಬ್ಲಾಸ್ಟ್ ಆಗುವಂತ ಕೆಲಸವನ್ನು ಮಾಡಿತ್ತು. ಆ ಒಂದು ಬ್ಲಾಸ್ಟ್ ನ ಹಿಂದೆ ಯಾರಿದ್ದಾರೆ, ಅವರ ಟಾರ್ಗೆಟ್ ಏನಾಗಿತ್ತು, ಉಗ್ರರ ಒಂದು ಸಂಚು ಏನಾಗಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ NIA ಅಧಿಕಾರಿಗಳು ಕಳೆದ ಮೂರು ವರ್ಷಗಳಿಂದಲೂ ಕೂಡ ಇಂಚಿಂಚು ತನಿಖೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ತನಿಖೆ ವೇಳೆ ಸಾಕಷ್ಟು ವಿಚಾರಗಳನ್ನ ಅಸಂಪ್ಷನ್ ಮಾಡುವಂತ ಕೆಲಸ ಆಗಿತ್ತು. ಅಂದ್ರೆ ಆ ಒಂದು ಬಾಂಬ್ ಬ್ಲಾಸ್ಟ್ ನಡೆದಿದ್ದಂತ ಸಂದರ್ಭದಲ್ಲಿಯೇ ಎಲ್ಲ ಒಂದ್ ಕಡೆ ಮಂಗಳೂರಿನಲ್ಲಿರುವಂತ, ಮಂಗಳೂರು ಕಡೆ ಕರಾವಳಿ ಭಾಗದಲ್ಲಿರುವಂತ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡಿದ್ರ ಉಗ್ರರು ಅನ್ನುವಂತ ಒಂದಷ್ಟು ಅನುಮಾನಗಳಿತ್ತು. ಆ ಒಂದು ಅನುಮಾನಗಳಿಗೆ ಸಂಬಂಧಪಟ್ಟಂತೆ NIA ಅಧಿಕಾರಿಗಳು ತನಿಖೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಈಗ ತನಿಖೆ ವೇಳೆ ಸ್ಫೋಟಕ ವಿಚಾರಗಳು ಪತ್ತೆಯಾಗಿದೆ. ಊಹೆ ಮಾಡಿದಂತೆ dharmasthala ಮಂಜುನಾಥ್ ಟೆಂಪಲ್ ಹಾಗೂ ಕದ್ರಿ ದೇವಸ್ಥಾನಗಳು ಇಲ್ಲಿ ಟಾರ್ಗೆಟ್ ಆಗಿದ್ವು. isis ಉಗ್ರರ ಒಂದು ನಿಯೋಜಿತೆಯಿಂದ, ಅಂದ್ರೆ ಅವರ ಒಂದು ಪ್ಲಾನ್ ಇಂದ ಈ ಒಂದು ಸ್ಫೋಟವನ್ನ ನಡೆಸೋದಕ್ಕೆ ಪ್ಲಾನ್ ನಡೆದಿತ್ತು ಅನ್ನುವಂತ ಸ್ಫೋಟಕ ವಿಚಾರ ಈಗ NIA ಅಧಿಕಾರಿಗಳ ತನಿಖೆ ವೇಳೆ ಗೊತ್ತಾಗಿದೆ. ಅಂದ್ರೆ ಆ ಒಂದು ಸಂದರ್ಭದಲ್ಲಿ ಶಂಕಿತ ಉಗ್ರ ಮೊಹಮ್ಮದ್ ಮೊಹಮ್ಮದ್ ಶಾರಿಕ್ ಅನ್ನತನ ಈತನ ಮೂಲಕ ಸ್ಫೋಟಿಸೋದಕ್ಕೆ isis ಉಗ್ರರು ಒಂದಷ್ಟು ವಿಚಾರಗಳನ್ನ ಅವರಿಗೆ ಟಾರ್ಗೆಟ್ ಅನ್ನ ನೀಡಲಾಗಿತ್ತು ಅನ್ನುವಂತ ವಿಚಾರ ಈಗಾಗಲೇ NIA ಅಧಿಕಾರಿಗಳ ತನಿಖೆ ವೇಳೆ ಗೊತ್ತಾಗಿತ್ತು. ಈಗ ಬಂದಿರುವಂತ ಸ್ಫೋಟಕ ವಿಚಾರ ಏನಂದ್ರೆ, ಖಂಡಿತವಾಗ್ಲೂ ಕೂಡ ಹಿಂದೂಗಳ ದೇವಾಲಯವನ್ನ ಉಗ್ರರು ಟಾರ್ಗೆಟ್ ಮಾಡಿದ್ರು. isis ಮೂಲದ ಉಗ್ರರಿಂದ ಈ ಒಂದು ಟಾರ್ಗೆಟ್ ಅನ್ನ ಶಾರಿಕ್ ಮತ್ತೆ ಬೇರೆ ಮತ್ತಿತರ ಆರೋಪಿಗಳಿಗೆ, ಮತ್ತಿತರ ಶಂಕಿತ ಉಗ್ರರಿಗೆ ಟಾರ್ಗೆಟ್ ಅನ್ನ ನೀಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿತ್ತು. ಆ ಒಂದು ಪ್ಲಾನ್ ಮಧ್ಯದಾರಿಯಲ್ಲೇ ಬಾಂಬ್ ಅನ್ನ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಬ್ಲಾಸ್ಟ್ ಆಗಿ ಫೇಲ್ ಆಗಿತ್ತು ಅನ್ನುವಂಥದ್ದು ಈಗ NIA ಅಧಿಕಾರಿಗಳ ತನಿಖೆ ವೇಳೆ ಗೊತ್ತಾಗಿದೆ. ಈಗಾಗಲೇ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ NIA ಅಧಿಕಾರಿಗಳು ತನಿಖೆಯನ್ನ ತೀವ್ರಗೊಳಿಸ್ತಿದ್ದಾರೆ. ಈಗಾಗಲೇ ಆರೋಪಿಗಳನ್ನ ಬಂಧಿಸಿ ಅವರ ವಿರುದ್ಧ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡುವಂತ ಕೆಲಸವನ್ನ NIA ಅಧಿಕಾರಿಗಳು ಮಾಡಿದ್ರು. ಆದ್ರೆ ಮುಂದಿನ ಹಂತದಲ್ಲಿ ಇವರ ಮೇಲಿನ ಲೇಯರ್ ಏನಿದೆ, ಇನ್ಯಾರು ಶಂಕಿತರು ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತೀವ್ರ ತನಿಖೆಯನ್ನ ಈಗಾಗಲೇ NIA ಅಧಿಕಾರಿಗಳು ಮುಂದುವರಿಸಿದ್ದಾರೆ. ಇಲ್ಲಿ ಶಂಕಿತ ಉಗ್ರರ ಉಗ್ರರ ಒಂದು ಟಾರ್ಗೆಟ್ ಏನಾಗಿತ್ತು, isis ಗೆ ಇದಕ್ಕೂ ಲಿಂಕ್ ಇರುವಂತದ್ದು ಕನ್ಫರ್ಮ್ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸಿದಂತ ಸಂದರ್ಭದಲ್ಲಿ ಇದರ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನವೆಂಬರ್ ನಲ್ಲಿ ಮಂಗಳೂರಿನಲ್ಲಿ ನಡೆದಿದ್ದಂತ ಕುಕ್ಕರ್ ಬ್ಲಾಸ್ಟ್ ನ ಹಿಂದೆ, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ನ ಹಿಂದೆ isis ಉಗ್ರರ ಒಂದು ಕೈವಾಡ ಇರೋದು ಈಗ ತನಿಖೆ ವೇಳೆ ಕನ್ಫರ್ಮ್ ಆಗಿದೆ.
Okay
ಹೀಗಾಗಿ ಮತ್ತಷ್ಟು ತನಿಖೆಯನ್ನ ಚುರುಕುಗೊಳಿಸುವಂತ ಕೆಲಸವನ್ನ NIA ಅಧಿಕಾರಿಗಳು ಮಾಡಿದ್ದಾರೆ. ಈಗಾಗಲೇ ಹಿಂದೂ ದೇವಾಲಯಗಳನ್ನ ಅವರು ಟಾರ್ಗೆಟ್ ಮಾಡಿದ್ರು ಅನ್ನುವಂಥದ್ದು ಕೂಡ ಖಚಿತವಾಗಿದೆ. ಸದ್ಯಕ್ಕೆ NIA ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. Ashwini.
right Madesh, thank you so much ಡೀಟೇಲ್ಸ್ಗೆ. ಕರಾವಳಿಯಲ್ಲಿ isis ರಕ್ಕಸರ ನೆರಳು. ಈ ಹಿಂದೆ ಕುಕ್ಕರ್ ಬ್ಲಾಸ್ಟ್ ಆದಂತಹ.